Hi hello namaskara, welcome back to my channel. So ಇವತ್ತಿನ ವಿಡಿಯೋ ಏನಂದರೆ, ನಾನು ಇಲ್ಲಿ ಕೆನಡಾದಲ್ಲಿ ಗೃಹ ಪ್ರವೇಶ ಎಲ್ಲ ಯಾವ ರೀತಿ ಮಾಡ್ತಾರೆ, ಮನೆಯೆಲ್ಲ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಮುಂಚೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿ ವಿಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ಬೇಕು ಅಂತ ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ಸಪೋರ್ಟ್ ಮಾಡಿ. ಸೊ ನಾವು ಅವತ್ತು ಮಾರ್ನಿಂಗ್ ಏನು ಅಲ್ಲಿ ಹೆವಿ ಊಟ ಇರುತ್ತಲ್ವ ಗೃಹ ಪ್ರವೇಶದಲ್ಲಿ ಅಂತ ಹೇಳ್ಬಿಟ್ಟು ಮಾರ್ನಿಂಗ್ ಓಟ್ಸ್ ತಿಂತಾಯಿದ್ದೀನಿ. ಇಲ್ಲಿ ಆ್ಯಕ್ಚುಲಿ ಓವರ್ ನೈಟ್ಸ್ ಓಟ್ಸ್ಗೆ ಫ್ರೂಟ್ಸ್ ಎಲ್ಲ ಮಿಕ್ಸ್ ಮಾಡ್ಕೊಂಡು ತಿಂತಾರಲ್ಲ, ಸೊ ಆ ಥರ ಓವರ್ ನೈಟ್ಸ್ ಓಟ್ಸ್ ನಮ್ಮ ಮನೇಲಿ ಯಾರೂ ತಿನ್ನಲ್ಲ, ಇನ್ನು ಮಕ್ಕಳಂತೂ ಟಚ್ಚೇ ಮಾಡಲ್ಲ. ಈ ಥರ ಬಾಯ್ಲ್ ಮಾಡಿ ಸ್ವಲ್ಪ ಸಾಲ್ಟ್ ಹಾಕಿ ಬಾಯ್ಲ್ ಮಾಡಿ ಆಮೇಲೆ ಫ್ರೂಟ್ಸು ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಟ್ರೆ ತಿಂತಾನೆ. ಅದಕ್ಕೆ ಅವತ್ತು ಮಾರ್ನಿಂಗ್ ಅದೇ ಮಾಡಿಕೊಟ್ಬಿಟ್ಟೆ. ಮಕ್ಕಳೆಲ್ಲ ಇನ್ನು ಸ್ವಲ್ಪ ಹೆವಿಯಾಗಿ ಇರುತ್ತೆ ಓಟ್ಸ್ ತಿಂದರೆ, ಅದಕ್ಕೋಸ್ಕರ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಇನ್ನು ನಾವು ಅಲ್ಲಿ ಲಂಚಿಗೆ ಕರೆದಿದ್ದಾರೆ ನಮಗೆ. ಸೊ ಲಂಚಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನು ಪಾಪುಗೆ ಬಂದು ದೋಸೆ ಹಾಕ್ಕೊಟ್ಟೆ. ಜೋಸ್ ದೋಸೆನ ಹಸ್ಬೆಂಡ್ ತಿನ್ನಿಸ್ತಾಯಿದ್ರು. ಅಷ್ಟೊತ್ತಿಗೆ ನಾನು ರೆಡಿ ಆಗಿಬಿಡ್ತೀನಿ ಬೇಗ, ಪಾಪು ದೋಸೆ ಮುಗಿಯೋಷ್ಟೊತ್ತಿಗೆ ನಾನು ರೆಡಿ ಆಗಬೇಕು ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಬಂದು ಬೇಗ ಬೇಗ ರೆಡಿ ಆಗ್ತಾಯಿದ್ದೀನಿ. ಆ್ಯಕ್ಚುಲಿ ಡ್ರೆಸ್ ಹಾಕ್ಕೊಳೋಣ ಅಂದ್ಕೊಂಡೆ, ಇನ್ನು ಲಾಸ್ಟ್ ಡಿಸಿಷನಲ್ಲಿ ಸ್ಯಾರಿ ಉಟ್ಕೊಂಡು ಹೋಗೋಣ, ತುಂಬ ದಿನ ಆಯಿತು ಅಂತ ಹೇಳ್ಬಿಟ್ಟು ಸ್ಯಾರಿ ಹಾಕ್ಕೊಂಡೆ ನಾನು. ಆಮೇಲೆ ಇನ್ನು ಪ್ರತಿ ಸ್ಯಾಟರ್ಡೇನೂ ವಾರದ ಪೂಜೆ ಇರುತ್ತಲ್ಲ, ಪೂಜೆ ಮಾಡ್ತೀವಲ್ಲ, ಸೊ ಅದಕ್ಕೆ ಇವತ್ತು ಇನ್ನು ದೀಪ ಏನು ಹಚ್ಚಲ್ಲ, ಸುಮ್ಮನೆ ಹೂವಾದರೂ ಇಡೋಣ ಅಂತ ಹೇಳ್ಬಿಟ್ಟು ಹೂವು ಕಿತ್ಕೊತಾ ಇದ್ದೀನಿ ನಮ್ಮ ಗಿಡದಲ್ಲಿ. ಯಾಕಂದರೆ ದೀಪ ಹಚ್ಚಲ್ಲ ಅಂದರೆ ಆಲ್ರೆಡಿ ನಾನು ತುಂಬ ವೀಡಿಯೋಸ್ಗಳಲ್ಲಿ ಹೇಳಿದ್ದೀನಿ, ಇಲ್ಲೆಲ್ಲ ವುಡನ್ ಹೌಸು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ದೀಪ ಹಚ್ಚು ಬಿಟ್ಟರೆ ಮತ್ತೆ ಏನಾದರೂ ಪ್ರಾಬ್ಲಮ್ ಆದರೆ ಯಾಕೆ ಅಂತ ಹೇಳ್ಬಿಟ್ಟು ಈ ಥರ ಔಟ್ಸೈಡ್ ಹೋಗೋವಾಗ ಮಾತ್ರ ನಾನು ದೀಪ ಏನು ಹಚ್ಚಲ್ಲ, ಸುಮ್ಮನೆ ಹೂವು ಇಟ್ಬಿಟ್ಟು ನಮಸ್ಕಾರ ಮಾಡ್ಕೊತೀವಿ ಅಷ್ಟೇ. ಇನ್ನು ನಮ್ಮ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನು ಜಿಶುನಿಗೂ ಕೃತಿಕಾಗಿ ಇಬ್ರಿಗೂ ಸ್ನಾನ ಮಾಡಿಸಿ ಅವ್ರಿಗೂ ರೆಡಿ ಮಾಡಿಬಿಟ್ಟು ಇನ್ನೇನು ಹೊರ ಹೊರಡ್ತಾ ಇದ್ದೀವಿ. ಇನ್ನು ಹೋಗ್ತಾಯಿದ್ರೆ ಫುಲ್ಲು ಗಲಾಟೆ, ಇಬ್ರದ್ದು ಫುಲ್ ಜಗಳ ಮಾಡ್ತಾರೆ ನಡುವೆ, ಇಬ್ಬರು ಕೇಳಲ್ಲ, ಒಬ್ಬರು ಒಬ್ಬರು ಮಾತು ಕೇಳಲ್ಲ. ಅವಳು ಅವಳಿಗಾಗೋದೇ ಇಲ್ಲ ಅದು ಇಟ್ಕೊಳೋದಕ್ಕೆ ಗಿಫ್ಟ್, ಬಟ್ ಅವಳೇ ತಗೋಬೇಕಂತೆ, ಅವರನ್ನು ಟಚ್ ಮಾಡಬಾರ್ದಂತೆ. ಸೊ ಆಗಲ್ಲ ಅಂದರೂ ಕೇಳ್ತಾಯಿಲ್ಲ, ಹಾಗಂತ ನನಗೂ ಕೊಡ್ತಾಯಿಲ್ಲ, ಅವಳೇ ಇಟ್ಕೋಬೇಕು ಅಂತ ಫುಲ್ ಗಲಾಟೆ ಮಾಡ್ತಾಯಿದ್ಲು. ಇನ್ನು ಹೋಗಿದ ತಕ್ಷಣ ಅವ್ರ ಅಪ್ಪನ ಕೊಟ್ಬಿಟ್ಟೆ ಫಸ್ಟ್, ಕಾರಲ್ಲಿ ಎಲ್ಲಾದರೂ ಇಟ್ಬಿಡು ಅವಳು ಕಾಣಿಸ್ತಿರಂಗೆ ಅಂತ ಹೇಳ್ಬಿಟ್ಟು. ಆಮೇಲೆ ಇನ್ನು ಹೋಗ್ತಾಯಿದ್ದೀವಿ ನಾವು. ಅವಳು ಆ್ಯಕ್ಚುಲಿ ಟ್ವೆಲ್ ತರ್ಟಿ ಆ ಟೈಮ್ ಕರೆದಿದ್ದು, ಬಟ್ ನಮಗೆ ಸ್ವಲ್ಪ ಬೇರೆ ಕೆಲಸ ಇತ್ತು, ಅದಕ್ಕೋಸ್ಕರ ನಾವು ಸ್ವಲ್ಪ ಬೇಗನೆ ಬಿಟ್ಟಿದ್ದೀವಿ. ಆ್ಯಕ್ಚುಲಿ ಅವ್ರು ನಮ್ಗೆ ಗೊತ್ತಾಗಿಲ್ಲ, ಅವ್ರು ನಮ್ಗೆ ಹತ್ರದಲ್ಲೇ ಫೈವ್ ಮಿನಿಟ್ಸ್ ಹತ್ರದಲ್ಲೇ ಇರೋದು ಮನೆ, ಬಟ್ ನಾವು ಬೇರೆ ಕೆಲಸದಿಂದ ನಾವು ಸ್ವಲ್ಪ ದೂರ ಹೋಗಿ ಮತ್ತೆ ವಾಪಸ್ ಬಂದ್ವಲ್ಲ, ಸೊ ತುಂಬ ದೂರ ಇದೆ ಮನೆ ಅಂದ್ಕೊಂಡಿದ್ವಿ. ಇನ್ನು ಬರೋಷ್ಟೊತ್ತಿಗೆ ಟ್ವೆಲ್ ತರ್ಟಿ ಆ ಥರ ಆಯಿತು. ನಾವು ಸೊ ಮನೆ ಗುರ್ತು ಹಿಡಿಯೋದು ಯಾವ ಥರ ಅಂದರೆ, ನಮ್ದು ನೋಡಿ ಅಲ್ಲಿ ಶ್ರೀರಾಮ್ದು ಫ್ಲಾಗ್ ಕಟ್ಟಿದಾರಲ್ವ, ಸೊ ಅದೇ ಅಂದ್ಕೊಂಡು ಹೋಗ್ತಾಯಿದ್ದೀವಿ ಮನೆ. ಯಾಕಂದರೆ ಇಲ್ಲೆಲ್ಲ ಸ್ವಲ್ಪ ಮನೆಗಳೆಲ್ಲ ಸೇಮ್ ಒಂದೇ ರೀತಿ ಇರುತ್ತೆ. ಇನ್ನು ಹೋಗಿದ ತಕ್ಷಣ ನಾನು ಇಲ್ಲಿ ಕುಂಬಳಕಾಯಿ ನೋಡಿಬಿಟ್ಟು ಆಲ್ರೆಡಿ ಪೂಜೆ ಆಗಿದೆ ಅಂದ್ಕೊಂಡೆ.
ಬೆಳಗ್ಗೆನೆ ಮಾಡಿಬಿಟ್ಟಿದ್ದಾರಾ ಪೂಜೆ? ಬೆಳಗ್ಗೆನೆ ಮಾಡಿದಾರ ಅವರು?
ಇಲ್ಲ, ಪೂಜೆ ನಿನ್ನೆ ಮಾಡಿದ್ರಂತೆ.
ನಿನ್ನೆ ಮಾಡಿದ?
ನಿನ್ನೆ ಮುಹೂರ್ತ ಕೊಟ್ಟು. ಕೃತಿಕಾ ಬಾ ಬಾ.
ಓ, ನಿನ್ನೆ ಎಲ್ಲರಿಗೂ ಕೆಲಸ ಇರುತ್ತೆ ಅಂತ ಇವತ್ತು ಕರೆದಿದ್ದಾರೇನೋ.
ಹ್ಞೂ, ನಿನ್ನೆ ಮಾಡ್ಕೊಂಡ್ರಂತೆ ಬೆಳಗ್ಗೆ ಐದು ಗಂಟೆ ಬೆಳಗ್ಗೆ.
ಓಕೆ. ಹ್ಞೂ. ಅಪ್ಪ, ಸೈಡ್ ಬರೋ, ಫೋಟೋ ತೆಗೋದು.
ಆಮೇಲೆ ಗೊತ್ತಾಯಿತು ನಿನ್ನೆನೆ ಪೂಜೆ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಇನ್ನು ಮನೆ ಯಾವ ರೀತಿ ಇದೆ ಅಂತ ಎಲ್ಲ ತೋರಿಸ್ತೀನಿ. ಇದು ಬಂದು ಬೇಸ್ಮೆಂಟು. ಬೇಸ್ಮೆಂಟಲ್ಲಿ ಅಷ್ಟೇ ಟೂ ಬೆಡ್ರೂಮ್ಸ್ ಇದ್ದಾವೆ. ದೊಡ್ಡದಾಗಿದೆ ಹಾಲೆಲ್ಲನೂ. ಇನ್ನೂ ಕಿಚನ್ ರೆಡಿ ಮಾಡಿಲ್ಲ, ಕಿಚನ್ ರೆಡಿ ಮಾಡಿ ಬಾಡಿಗೆ ಕೊಡ್ತಾರೆ ಅಂತ. ಇದು ಬ್ಯಾಕ್ ಸೈಡೆಲ್ಲ ಹೋಗೋದಕ್ಕೆ, ಬೇಸ್ಮೆಂಟಿಂದ ಮೇಲ್ಗಡೆ ಹೋಗೋದಕ್ಕೆ ಮನೆ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮೇಲ್ಗಡೆನೂ ಅಷ್ಟೇ ಟೂ ಬೆಡ್ರೂಮ್ ತ್ರೀ ಬೆಡ್ರೂಮ್ಸ್ ಇದೆ. ಮೇಲ್ಗಡೆನೂ ಟೂ ಬಾರ್ಸ್ ಇದೆ. ಇಲ್ಲೇ ಬೇಸ್ಮೆಂಟಲ್ಲಿ ಊಟಕ್ಕೆಲ್ಲ ಅರೇಂಜ್ ಮಾಡಿದ್ದಾರೆ. ಊಟ ಎಲ್ಲನೂ ನಮ್ಮ ನಾರ್ತ್ ಇಂಡಿಯನ್ ಸ್ಟೈಲ್ ಫುಡ್ ತಂದಿದ್ದಾರೆ. ಇಲ್ಲಿ ನಾವಿರೋ ಹತ್ರ ಸೌತ್ ಇಂಡಿಯನ್ ಹೋಟೆಲ್ಸ್ ಯಾವೂ ಇಲ್ಲ. ಸೊ ಅದಕ್ಕೆ ಇಲ್ಲಿರೋರು ನಾರ್ತ್ ಇಂಡಿಯನ್ಸ್ ಫುಡ್ಡೇ ಎಲ್ಲರೂ ತಗೊಂಡು ಬಂದು ಈ ಥರ ಫಂಕ್ಷನ್ಸ್ ಎಲ್ಲ ಮಾಡುವಾಗ ನಾರ್ತ್ ಇಂಡಿಯನ್ ಫುಡ್ಸೇ ತೊಗೊಂಡ್ಬರ್ತಾರೆ. ಇನ್ನು ಮೇಲ್ಗಡೆ ಬಂದರೆ ಇದು ಕಿಚನ್. ಕಿಚನ್ ತುಂಬ ಇಷ್ಟ ಆಯಿತು ನನಗೆ, ಯಾಕಂದರೆ ದೊಡ್ಡದಾಗಿದೆ. ಇಲ್ಲಿ ಎಲ್ಲ ಕಿಚನ್ಸು ಚಿಕ್ಕ ಚಿಕ್ಕದಾಗಿರುತ್ತೆ, ಕಬೋರ್ಡ್ಸ್ ಸಹ ಜಾಸ್ತಿ ಇರಲ್ಲ. ಬಟ್ ಇವ್ರ ಮನೆಯಲ್ಲಿ ಕಿಚನ್ ತುಂಬ ದೊಡ್ಡದಾಗಿದೆ, ಕಬೋರ್ಡ್ಸು ಜಾಸ್ತಿ ಇದ್ದಾವೆ ಅನ್ನಿಸ್ತು. ಇನ್ನು ಇಲ್ಲಿ ಬಂದು ಎರಡು ಬೆಡ್ರೂಮ್, ಇದೊಂದು ರೂಮು, ಇದೊಂದೊಂದು ರೂಮು. ಸೊ ನನಗೆ ಈ ಮನೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಯಾಕಂದರೆ ಅಲ್ಲಿ ಸೀಲಿಂಗ್ ಮೇಲೆ ಸೀಲಿಂಗು ತುಂಬ ಹೈಟ್ ಇದೆ. ಹೈಟ್ ಇದ್ದರೆ ಬೆಳಕು ಚೆನ್ನಾಗಿ ಬರುತ್ತೆ. ಇಲ್ಲಿ ಕೆನಡಾದಲ್ಲಿ ಯಾವ ರೀತಿ ಅಂದರೆ ಮನೆಗಳೆಲ್ಲ ಸ್ವಲ್ಪ ಸೀಲಿಂಗ್ ಎಲ್ಲ ಕಮ್ಮಿ ಹತ್ರದಲ್ಲಿರುತ್ತೆ, ತುಂಬ ಹೈಟ್ ಇರಲ್ಲ. ಸೊ ಅದಕ್ಕೆ ಬೆಳಕು ತುಂಬ ಬರಲ್ಲ. ಬಟ್ ಇದು ಈ ಮನೆ ಆ ರೀತಿ ಇಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಸೀಲಿಂಗ್ ಎಲ್ಲ ಹೈಟಾಗಿ ಬಂದಿರೋದಕ್ಕೆ ಬೆಳಕು ತುಂಬ ಚೆನ್ನಾಗಿದೆ. ಇನ್ನು ಕೆಳಗಡೆ ಎರಡು ರೂಮ್ಸ್ ಇದ್ದಾವೆ, ಒಂದು ಬಾತ್ರೂಮ್ ಇದೆ. ಇಲ್ಲಿ ಮೇಲ್ಗಡೆ ಸ್ಟೆಪ್ಸ್ ಹತ್ತೋದ್ರೆ ಇಲ್ಲೊಂದು ಮಾಸ್ಟರ್ ಬೆಡ್ರೂಮ್ ಇದೆ. ಮಾಸ್ಟರ್ ಬೆಡ್ರೂಮ್ ತುಂಬ ಚೆನ್ನಾಗಿದೆ. ಒಂದು ಬಾತ್ರೂಮ್ ಸಹ ಕೊಟ್ಟಿದ್ದಾರೆ ಮಾಸ್ಟರ್ ಬೆಡ್ರೂಮಲ್ಲಿ. ಸೊ ನಾನು ಹೇಳ್ದೆ ಅಲ್ವಾ, ಆವಾಗ ಏನು ಫ್ರೆಂಡ್ ಹೇಳ್ತಾ ಇದ್ರಲ್ಲ, ನಿನ್ನೆನೇ ಮಾಡಿಬಿಟ್ಟಿದ್ದಾರೆ ಗೃಹ ಪ್ರವೇಶ ಅಂತ ಎಲ್ಲನೂ. ಇಲ್ಲ ಅಷ್ಟೇ, ತುಂಬ ಜನ ಅಷ್ಟೇ ವೀಕ್ ಡೇಸಲ್ಲಿ ಮುಹೂರ್ತದ ಪ್ರಕಾರ ವೀಕ್ ಡೇಸೆಲ್ಲ ಮನೆಯವ್ರು ಮಾತ್ರ ಮಾಡ್ಕೊಂಡ್ಬಿಡ್ತಾರೆ. ಆಮೇಲೆ ವೀಕೆಂಡಲ್ಲಿ ಫ್ರೆಂಡ್ಸ್ನ ಎಲ್ಲರೂ ಎಲ್ಲರನ್ನೂ ಕರೆಸ್ಬಿಟ್ಟು ಲಂಚ್ಗೆ ಆ ಥರ ಆ ಟೈಮ್ ಕರೆಸ್ಬಿಟ್ಟು ಸ್ವಲ್ಪ ಪೂಜೆ ಆ ಥರ ಮಾಡಿಬಿಟ್ಟು ಎಲ್ಲರೂ ಲಂಚ್ ಮಾಡೋ ಥರ ಅರೇಂಜ್ ಮಾಡ್ತಾರೆ. ತುಂಬ ಜನ ಅದೇ ರೀತಿ ಮಾಡ್ತಾರೆ ಇಲ್ಲೆಲ್ಲನೂ. ಇನ್ನಿದು ಬಂದು ಹಾಲು ಕಿ ಇಲ್ಲಿ ಹಾಲು ಕಿಚನ್ನು ಪಕ್ಕದಲ್ಲೇ ಇದೆ. ಆ ಸೈಡ್ ಹೋದರೆ ಮೂರು ರೂಮ್ ಕಾಣಿಸುತ್ತೆ. ತುಂಬ ಚೆನ್ನಾಗಿದೆ ಮನೆ ಎಲ್ಲನೂ. ಇದು ಗೃಹ ಪ್ರವೇಶನೇ ಅಂತಲೇ ಅಲ್ಲ, ಇಲ್ಲಿ ತುಂಬ ಜನ ಬರ್ತ್ಡೇಗಳಾಗಲಿ ಏನೇ ಆಗಲಿ ಅಷ್ಟೇ. ಇವಾಗ ಇವಾಗ ವೀಕ್ ವೀಕ್ ಡೇಸಲ್ಲಿ ಬರ್ತ್ಡೇ ಬಂದಿದ್ದರೆ ಅವತ್ತು ಸುಮ್ಮನೆ ಮನೆಯಲ್ಲೇ ಏನಾದರೂ ಕೇಕ್ ಕಟ್ ಮಾಡೋದು ಇಲ್ಲ ಪೂಜೆ ಮಾಡಿ ಸುಮ್ಮನೆ ಆಗಿಬಿಡ್ತಾರೆ ಅಷ್ಟೇ ಆಗಲಿ. ನೆಕ್ಸ್ಟ್ ವೀಕೆಂಡಲ್ಲಿ ಫ್ರೆಂಡ್ಸ್ನೆಲ್ಲ ಕರೆದ್ಬಿಟ್ಟು ಬರ್ತ್ಡೇ ಆಗಲಿ ಸೆಲೆಬ್ರೇಷನ್ ಮಾಡ್ಕೊತಾರೆ. ಯಾಕಂದರೆ ಪ್ರತಿಯೊಬ್ಬರು ಇಲ್ಲಿ ಕೆಲಸ ಮಾಡೋರೆ, ಮತ್ತು ರಜಾ ತಗೊಳಕ್ಕಾಗಲ್ಲ. ಯಾರು ರಜಾ ತಗೊಳೋದು ತುಂಬ ರೇರು. ಏನಾದ್ರು ಎಮರ್ಜೆನ್ಸಿ ಇದ್ರೇ ಆಫೀಸ್ಗಳಲ್ಲೆಲ್ಲ ಲೀವ್ ಸಿಗೋದು. ಅದಕ್ಕೋಸ್ಕರ ಎಲ್ಲ ಮಾಡಿದ್ರು ಕರೆದ್ರು ಯಾರೂ ಬರಲ್ಲ ವೀಕ್ ಡೇಸಲ್ಲಿ ಅಂತೇಳ್ಬಿಟ್ಟು ಆ ಮುಹೂರ್ತಕ್ಕೆ ತಕ್ಕಟ್ಟಾಗಿ ಅವರು ಪೂಜೆ ಮಾಡ್ಕೊಂಡ್ಬಿಟ್ಟು ವೀಕೆಂಡಲ್ಲಿ ಫ್ರೆಂಡ್ಸ್ನೆಲ್ಲ ಕರೀತಾರೆ. ಸೊ ನಮ್ಗೆ ಗೊತ್ತಿರಲಿಲ್ಲ, ಇಲ್ಲಿಗೆ ಬಂದಮೇಲೆ ಗೊತ್ತಾಯಿತು. ಅಂದರೆ ನೆಕ್ಸ್ಟ್ ಫ್ರೈಡೇನೇ ಮಾಡಿಬಿಟ್ಟಿದ್ದಾರೆ, ಫ್ರೈಡೇ ಮುಹೂರ್ತ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಫ್ರೈಡೇನೇ ಮಾಡಿದ್ದಾರೆ ಅಂತ ಫ್ರೆಂಡ್ ಹೇಳಿದ್ರು. ನೋಡಿ ಇವ್ರದ್ದೇ ಆ ಮನೆ ತುಂಬ ಚೆನ್ನಾಗಿದೆ. ಔಟ್ ಸೈಡು ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ, ತುಂಬ ದೊಡ್ಡದಾಗಿ ಕಾಣಿಸ್ತೈತೆ.
ಇನ್ನು ಫ್ರೆಂಡ್ಸ್ ಎಲ್ಲ ಈವ್ನಿಂಗ್ವರೆಗೂ ಅಲ್ಲೇ ಇದ್ದರು, ನಮಗೂ ಇರೋಕೆ ಕೇಳಿದ್ರು. ಬಟ್ ನಮಗೆ ಪಾಪು ಆಫ್ಟರ್ನೂನ್ ನಿದ್ದೆ ಮಾಡ್ತಾಳಲ್ವ, ಆಲ್ರೆಡಿ ತ್ರೀ ಓ ಕ್ಲಾಕ್ ಆಗೋಗಿತ್ತು. ಅದಕ್ಕೋಸ್ಕರ ಇಲ್ಲ ಪಾಪು ನಿದ್ದೆ ಮಾಡ್ತಾಳೆ, ಇರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇನ್ನು ನಾವು ಊಟ ಮಾಡಿಕೊಂಡು ಪಾಪುಗೆ ಅಲ್ಲೇ ತಿನ್ನಿಸ್ದೆ. ಸ್ವಲ್ಪ ಮೊಸರನ್ನ ಇತ್ತು, ಅದಕ್ಕೆ ಸ್ವಲ್ಪ ಮೊಸರನ್ನ ತಿನ್ನಿಸ್ಬಿಟ್ಟು ಇನ್ನು ನಾವು ಮನೆಗೆ ಹೊರಡ್ತಾ ಇದ್ದೀವಿ. ಇನ್ನು ಮನೆಗೆ ಬಂದಮೇಲೆ ಅವ್ರು ಏನೇನು ಕೊಟ್ಟಿದ್ದಾರೆ ಅರಿಶಿನ ಕುಂಕುಮಕ್ಕೆ ಅಂತ ಇಲ್ಲಿ ಚೆಕ್ ಮಾಡ್ತಾಯಿದ್ದೀನಿ. ಇದು ಚೆಕ್ ಮಾಡಿಬಿಟ್ಟು ಪಾಪುಗೆ ಮಲಗ್ಸೋಣ ಅಂತ ಹೇಳ್ಬಿಟ್ಟು ನೋಡ್ತಾಯಿದ್ದೀನಿ. ಬಟ್ ನನಗೆ ಈ ಬ್ಯಾಗ್ ಅಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿದೆ ಅಲ್ವಾ, ಚಿಕ್ಕದಾಗಿದೆ. ಅದು ಎಲ್ಲಿಂದ ತರಿಸಿದ್ರು ಗೊತ್ತಿಲ್ಲ. ಅವರು ಹೇಳ್ತಾಯಿದ್ರು ಎಲ್ಲಿಂದ ಅಂದರೆ, ಅವರು ಯಾವ ಬೇರೆ ಆಂಟಿ ಕೇಳ್ತಾಯಿದ್ರು ಇಂಡಿಯಾದಿಂದ ಎಲ್ಲ ಕೊರಿಯರ್ ಮಾಡಿಸಿದ್ದೆ ಅಂತೇಳಿ. ಬಟ್ ತುಂಬ ಚೆನ್ನಾಗಿದೆ. ಅರಿಶಿನ ಕುಂಕುಮ ಇಟ್ಟಿದ್ರು ಆ ಬ್ಯಾಗಲ್ಲಿ. ಹಾಗೆ ಫ್ಲವರ್ಗೋಸ್ಕರ ಪ್ಲಾಸ್ಟಿಕ್ಕದ ಫ್ಲವರ್ ಚಿಕ್ಕದಾಗಿ ಇಟ್ಟಿದ್ರು. ಪಾಪು ತಗೊಂಡ್ಲು ಆಟ ಆಡೋಕ್ಕೆ ಬೇಕು ಅಂತ ಹೇಳ್ಬಿಟ್ಟು. ಇನ್ನು ಒಳಗಡೆ ನೋಡಿದ್ರೆ ಬಾಳೆಹಣ್ಣು ಹಾಗೆ ಅಡಿಕೆ ಎಲೆ ಇತ್ತು. ಇನ್ನು ಹಾಗೆ ಈ ಕೃಷ್ಣ ಬ್ಯಾಗ್ ಇತ್ತು. ನಾನು ಬ್ಯಾಗ್ ಒಂದೇ ನಾನು ಅಂದ್ಕೊಂಡೆ, ಬಟ್ ಒಳಗಡೆ ನೋಡಿದ್ರೆ ತುಂಬ ಚೆನ್ನಾಗಿದೆ. ಕೃಷ್ಣ ಫೋಟೋ ನೋಡಿ ಇಲ್ಲಿ ಎಷ್ಟು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ನನಗೆ ಇದು ಕೃಷ್ಣ ನೋಡಿಬಿಟ್ಟು ನನಗೆ ನಾನು ತುಂಬ ಸಲ ಅನ್ಕೊತಾ ಇದ್ದೆ, ಅಂದರೆ ನಾವು ಒಂದು ಹತ್ರ ಸೆಟ್ಲ್ ಆಗಿಬಿಟ್ರೆ ನಮ್ಮ ದೇವ್ರ ಮನೆಯಲ್ಲಿ ಫುಲ್ ಇದೇ ರೀತಿ ಗೋಲ್ಡ್ ಥರ ಫೋಟೋಗಳು ಬರುತ್ತಲ್ವ, ಸೊ ಫುಲ್ಲೆಲ್ಲ ಅದೇ ರೀತಿ ಆ ಫೋಟೋಗಳೇ ಇಡಬೇಕು ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡಿದ್ರೆ ಸಿಲ್ವರು ಚೆನ್ನಾಗೇ ಕಾಣಿಸ್ತಾ ಇತ್ತು ನನಗೆ, ಸಿಲ್ವರು ಚೆನ್ನಾಗಿದೆ ಅಲ್ವಾ ಅನ್ನಿಸ್ತು. ಬಟ್ ನಾನು ತುಂಬ ಸಲ ಅಂದ್ಕೊಂಡಿದ್ದೀನಿ ಈ ಥರ ನಮಗೆ ಅಂತ ಮನೆ ಆದರೆ ಸೊ ಅದರಲ್ಲಿ ಈ ಥರ ಗೋಲ್ಡ್ ಬರುತ್ತಲ್ಲ, ಗೋಲ್ಡ್ ಕಲರೆಲ್ಲ ಅಲ್ಲಿ ಒಳಗಡೆ, ಸೊ ಅದು ಈ ರೀತಿ ಆದದ್ದು ಎಲ್ಲ ಫೋಟೋಗಳು ಇಡಬೇಕು ಅಂತ ಹೇಳ್ಬಿಟ್ಟು. ಬಟ್ ಇದು ಚೆನ್ನಾಗಿದೆ ಅಲ್ಲ, ರಾಧೆ ಕೃಷ್ಣ ಇದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನು ಇದೆಲ್ಲ ಎತ್ತಿಕ್ಬಿಟ್ಟು ಪಾಪುಗೂ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಅವಳಿಗೂ ಮಲಗಿಸ್ಬಿಟ್ಟು, ಇನ್ನು ಜಿಶುಗೆ ನಾವು ಔಟ್ ಸೈಡ್ ಹೋಗ್ತಾ ಇದ್ದೀವಿ ಏನೋ ಒಂದು ಸ್ವಲ್ಪ ಪಿಕಪ್ ಮಾಡ್ಕೊಡೋಕ್ಕೆ ಅಂತ ಹೇಳ್ದೆ ಅಲ್ವ ಬೆಳಿಗ್ಗೆ. ಸೊ ಅದಕ್ಕೆ ಇದೇ ಟಾಯ್ಗೋಸ್ಕರ ಅವ್ನು ತುಂಬ ದಿನದಿಂದ ಕೇಳ್ತಾ ಇದ್ನ. ಆ್ಯಕ್ಚುಲಿ ಫ್ರೆಂಡ್ ಮನೆಗೆ ಹೋಗಿದ್ವಿ, ಅಲ್ಲಿ ಇದೆ ಅವ್ರ ಮನೇಲಿ ನೋಡಿಬಿಟ್ಟು ನನಗೂ ಬೇಕು ಅಂತ ತುಂಬ ಸಲ ಕೇಳಿ ತುಂಬ ದಿನದಿಂದ ಕೇಳ್ತಾನೇ ಇದ್ದಾನೆ. ಫೈವ್ ಸಿಕ್ಸ್ ಫೈವ್ ಸಿಕ್ಸ್ ಅಲ್ಲ, ತ್ರೀ ಫೋರ್ ಮಂತ್ಸ್ ಆಯ್ತು ನನ್ನ ಫ್ರೆಂಡ್ ಮನೆಗೆ ಹೋಗಿ, ಆವಾಗಿಂದ ಕೇಳ್ತಾನೆ ಇದ್ದಾನೆ. ಅದಕ್ಕೆ ನಾನು ಚೆಕ್ ಮಾಡ್ತಾಯಿದ್ದೆ ಎಲ್ಲಾದರೂ ಕಮ್ಮಿ ರೇಟಿಗೆ ಸಿಕ್ಕಿದ್ರೆ ತಗೊಳೋಣ ಅಂತ ಹೇಳ್ಬಿಟ್ಟು. ಇನ್ನು ಕಮ್ಮಿ ರೇಟಿಗೆ ಸಿಕ್ತು, ಅದಕ್ಕೆ ಇನ್ನು ಹಾಗೆ ಹೋಗಿ ತಗೊಂಡು ಅವ್ರ ಗೃಹ ಪ್ರವೇಶಕ್ಕೆ ಹೋಗಿದ್ದು. ಇನ್ನು ಬಂದಿದ್ದ ತಕ್ಷಣ ಫುಲ್ ಆಟ ಆಡ್ತಾ ಇದ್ದಾನೆ ಅವನು. ಇಲ್ಲೇ ಒಂದು ಟೂ ಅವರ್ಸ್ ಆಟ ಆಡ್ದೆ. ಇನ್ನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಅಲ್ವ, ಒಂದು ಗೃಹ ಪ್ರವೇಶ ಹಾಗೆ ಬರ್ತಡೇ ಎರಡೂ ಇದ್ದಾವೆ ಅಂತ ಹೇಳ್ಬಿಟ್ಟು. ಇವತ್ತು ಈವ್ನಿಂಗೆ ಗೃಹ ಬರ್ತಡೇನೂ ಇದ್ದಿದ್ದು, ಅದಕ್ಕೆ ಗೃಹ ಪ್ರವೇಶ ಆಫ್ಟರ್ನೂನ್ ಮುಗಿಯುತ್ತೆ, ಬರ್ತಡೇ ಈವ್ನಿಂಗ್ ಹೋಗ್ಬೋದು ಅಂತ ಹೇಳ್ಕೊಂಡು ನಾವು ಅಂದ್ಕೊಂಡಿದ್ದಿದ್ದು. ಬಟ್ ನಾವು ಇನ್ನು ಮಾರ್ನಿಂಗ್ ಎದ್ದೇಳಿದ ತಕ್ಷಣ ಅವ್ರು ಮೆಸೇಜ್ ಮಾಡಿದರು, ಬರ್ತಡೇ ಕ್ಯಾನ್ಸಲ್ ಆಯಿತು, ನೆಕ್ಸ್ಟ್ ವೀಕ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಏನೋ ಹೆಲ್ತ್ ಪ್ರಾಬ್ಲಮ್ ಆಗಿಂದ ಬರ್ತಡೇ ಕ್ಯಾನ್ಸಲ್ ಮಾಡಿದ್ರಂತೆ, ಅದಕ್ಕೋಸ್ಕರ ಇನ್ನು ನೆಕ್ಸ್ಟ್ ವೀಕ್ ಮಾಡ್ತೀವಿ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಇನ್ನು ನಾನು ಅದೇ ಸ್ಯಾರಿಯಲ್ಲೇ ಹೋಗ್ಬಿಡೋಣ ಬರ್ತಡೇಗೆ ಅಂತ ಅಂದ್ಕೊಂಡಿದ್ದಿತ್ತು. ಇನ್ನು ಅವ್ರು ಕ್ಯಾನ್ಸಲ್ ಆಗಿದ್ದಕ್ಕೆ ಇನ್ನು ನಾನು ಡ್ರೆಸ್ ಚೇಂಜ್ ಮಾಡಿಕೊಂಡು ಇನ್ನು ಜಿಶು ಹತ್ರ ಕುತ್ಕೊಂಡು ಇಲ್ಲಿ ಮಾ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕುತ್ಕೊಂಡಿದ್ದೀನಿ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. Thank you, bye.